ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಗಡೆ ಬಿದ್ದ ನಂತರ ರಾಜ್ಯ ರಾಜಕಾರಣದಲ್ಲಿ ವ್ಯತಿರಿಕ್ತ ಪರಿಣಾಮಗಳು ಬೀರೋದಕ್ಕೆ ಶುರುವಾಗಿವೆ. ರಾಜ್ಯ ರಾಜಕಾರಣದಲ್ಲಿ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಉಪಯೋಗಿಸಿದಂತಹ ಬ್ರಹ್ಮಾಸ್ತ್ರ ಆಗಿದ್ದಂತಹ ಒಂದೊಂದೇ ಗ್ಯಾರಂಟಿಗಳು ಈಗ ಕಳಚಿ ಬೀಳುವಂತಹ ಎಲ್ಲ ಸಾಧ್ಯತೆಗಳಿವೆ. ಅದಕ್ಕೆ ಕಾರಣ ಚಂದ್ರಬಾಬು ನಾಯ್ಡು. ಹಾಗಾದರೆ ಗೆಳೆಯರೆ, ಚಂದ್ರಬಾಬು ನಾಯ್ಡುಗೂ ಮತ್ತು ಕರ್ನಾಟಕ ರಾಜ್ಯದ ಗ್ಯಾರಂಟಿಗಳು ಕಳಚಿ ಬೀಳೋದಕ್ಕೂ ಏನು ಸಂಬಂಧ? ಅದರ ಜೊತೆಗೆ DK Shivakumar ಮತ್ತು Satheesh Jarkiholi ಅವರ ನಡುವಿನ ಮುಸುಕಿನ ಗುದ್ದಾಟ ಈಗ ಬಹಿರಂಗವಾಗಿದೆ. ಅವರಿಬ್ಬರ ನಡುವಿನ ಗುದ್ದಾಟದಿಂದ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಪರಿಣಾಮ ಬೀರಬಹುದು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ 10ಕ್ಕಿಂತ ಹೆಚ್ಚು ಸೀಟುಗಳನ್ನು ಗೆಲ್ತೀವಿ ಅನ್ನುವಂತಹ ಭರವಸೆಯನ್ನು ಕೊಟ್ಟಿತ್ತು. ಅದರ ಉಸ್ತುವಾರಿಯನ್ನು DK Shivakumar ಅವರು ವಹಿಸಿಕೊಂಡಿದ್ದರು. ಕೆಲವು ಉಸ್ತುವಾರಿಗಳನ್ನು DK Shivakumar ವಹಿಸಿಕೊಂಡು ಆನಂತರ ಅದನ್ನು ಸಫಲ ಮಾಡೋದಕ್ಕೆ DK Shivakumar ಅವರ ಕೈಯಲ್ಲಿ ಸಾಧ್ಯ ಆಗಿಲ್ಲ. ಇದರಿಂದಾಗಿ ರಾಜ್ಯ ಕಾಂಗ್ರೆಸ್ನಲ್ಲಿ DK Shivakumar ಅವರ ಹಿಡಿತ ಒಂದೊಂದಾಗಿ ಸಡಿಲ ಆಗುತ್ತಾ ಹೋಗ್ತಾ ಇದೆ. ಕಾರಣ ಇಷ್ಟೇ ಗೆಳೆಯರೇ, DK Shivakumar ಮತ್ತು Satheesh Jarkiholi ಅವರ ನಡುವೆ ಒಂದು ರೀತಿಯಾದಂತಹ ಮುಸುಕಿನ ಗುದ್ದಾಟ ಇತ್ತು. ಅದಕ್ಕೆ ಕಾರಣ DCM ಪಟ್ಟಕ್ಕಾಗಿ. DCM ಪಟ್ಟಕ್ಕಾಗಿ Satheesh Jarkiholi ಅವರು ಪಟ್ಟನ್ನು ಹಿಡಿದಿದ್ರು. ಆ ಮೂಲಕ Satheesh Jarkiholi ಅವರು ಈ ಎಲೆಕ್ಷನ್ ಆದ ನಂತರ ತಮ್ಮ ಪ್ರಭಾವ ಏನು ಅನ್ನೋದನ್ನು ತೋರಿಸೋದಕ್ಕೆ ಶುರು ಮಾಡಿದ್ರು. ಈ ಎಲೆಕ್ಷನ್ನಲ್ಲಿ DK Shivakumar ಅವರು Satheesh Jarkiholi ಅವರನ್ನು ಹೇಗಾದರೂ ಮಾಡಿ ರಾಷ್ಟ್ರ ರಾಜಕಾರಣಕ್ಕೆ ಎಕ್ಸ್ಪೋರ್ಟ್ ಮಾಡಿಬಿಡೋಣ ಅನ್ನುವಂತಹ ಉದ್ದೇಶವೂ ಕೂಡ ಇತ್ತು. ಆದರೆ ಜಾಣ ನಡೆಯನ್ನು ತೋರಿಸಿದಂತಹ Satheesh Jarkiholi ಅವರು ತಮ್ಮ ಮಗಳನ್ನು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನ ಮಾಡಿಸಿ ಗೆಲ್ಲಿಸಿಕೊಂಡು ಬಂದರು. ಇದರಿಂದಾಗಿ ರಾಜ್ಯ ರಾಜಕಾರಣದಲ್ಲಿ Satheesh Jarkiholi ಅವರ ಪ್ರಭಾವ ಕೂಡ ಹೆಚ್ಚಾಗಿದೆ. Satheesh Jarkiholi ಅವರು CM Siddaramaiah ಬಣದವರು. ಇನ್ನು DK Shivakumar ಅವರ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಈ ಲೋಕಸಭಾ ಚುನಾವಣೆಯಲ್ಲಿ DK Shivakumar ಅವರು ಬೆಂಬಲಿತ ಅಭ್ಯರ್ಥಿಗಳು ಎಲ್ಲರೂ ಕೂಡ ಹೀನಾಯವಾಗಿ ಸೋಲನ್ನು ಕಂಡಿರೋದು. ಶ್ರೇಯಸ್ ಪಟೇಲ್ ಒಬ್ಬರನ್ನ ಬಿಟ್ಟರೆ ಮುಖ್ಯ ಎಲ್ಲ ಕಡೆ ಎಲ್ಲೆಲ್ಲಿ ಸೋತಿದಾರಲ್ಲ ಎಲ್ಲವೂ ಕೂಡ DK Shivakumar ಅವರ ಬೆಂಬಲಿತ ಅಭ್ಯರ್ಥಿಗಳು. ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅವರು ಹೀನಾಯವಾಗಿ ಸೋತರು. ಬೆಳಗಾವಿಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ ಕೂಡ ಹೀನಾಯವಾಗಿ ಸೋತರು. ಈ ಮೂಲಕ DK Shivakumar ಅವರ ಹಿಡಿತ ರಾಜ್ಯ ಕಾಂಗ್ರೆಸ್ನಲ್ಲಿ ಕಡಿಮೆ ಆಗ್ತಾ ಇದೆ. ಇದು ರಾಜ್ಯ ಸರ್ಕಾರಕ್ಕೆ ಹೊಸ ತಲೆನೋವನ್ನು ತರುವಂತಹ ಎಲ್ಲ ಸಾಧ್ಯತೆಗಳಿದೆ. ಕಾರಣ ಏನು ಅಂದರೆ, ಈಗ Satheesh Jarkiholi ಅವರು ನನಗೆ DCM ಪಟ್ಟ ಬೇಕೇ ಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಕೂತಿದ್ದಾರೆ. ಈ ಮೂಲಕ Satheesh Jarkiholi ಅವರು ತಮ್ಮ ಪ್ರಭಾವ ರಾಜ್ಯದಲ್ಲಿ ಎಷ್ಟಿದೆ ಅನ್ನೋದನ್ನು ತೋರಿಸೋದಕ್ಕೆ ಹೊರಟಿದ್ದಾರೆ. ಅದರ ಜೊತೆ ಜೊತೆಗೆ DK Shivakumar ಅವರಿಗೆ ದೊಡ್ಡ ರೀತಿಯಾಗಿ ಮೈನಸ್ ಪಾಯಿಂಟ್ ಆಗಿದ್ದು ಅವರ ತಮ್ಮ DK Suresh ಅವರು ಕೂಡ ಹೀನಾಯವಾಗಿ ಸೋತಿದ್ದು. ಇದರಿಂದಾಗಿ CM Siddaramaiah ಅವರ ಕುರ್ಚಿ ಸೇಫ್ ಆಗಿದೆ. ಇದೆಲ್ಲವೂ ಕೂಡ ರಾಜ್ಯ ಕಾರಣದಲ್ಲಿ ನಡೀತಾ ಇರುವಂತಹ ಒಂದಷ್ಟು ಬೆಳವಣಿಗೆಗಳು. ಇದರಿಂದಾಗಿ ಗೆಳೆಯರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾಗಿರುವಂತಹ ದೊಡ್ಡ ಕಂದಕವನ್ನು ಸೃಷ್ಟಿ ಮಾಡಿಬಿಟ್ಟಿದೆ. ಇಷ್ಟು ದಿನ ಮುಸುಕಿನಲ್ಲಿ ಗುದ್ದಾಡ್ತಾ ಇದ್ದಂತಹ DK Shivakumar ಮತ್ತು ಸತೀಶ್ ಜಾರಕಿಹೊಳಿ ಅವರು ಈಗ ಬಹಿರಂಗವಾಗಿಯೇ ತಮ್ಮ ಮೇಲಿನ ಸಿಟ್ಟನ್ನು ಹೊರಹಾಕ್ತಾ ಇದ್ದಾರೆ. ಮೊದಲನೇದಾಗಿ ಮೃಣಾಲ್ ಹೆಬ್ಬಾಳ್ಕರ್ ಸೋಲೋದಕ್ಕೆ ಸತೀಶ್ ಜಾರಕಿಹೊಳಿ ಅವರೇ ಕಾರಣ ಅನ್ನುವಂತಹ ಆರೋಪಕ್ಕೆ ಉತ್ತರ ಕೊಟ್ಟಂತಹ ಸತೀಶ್ ಜಾರಕಿಹೊಳಿ ಅವರು ಅಲ್ಲಿ ಲೀಡರ್ಶಿಪ್ ಸರಿಯಾಗಿರಲಿಲ್ಲ, ಲೀಡರ್ ಕರೆಕ್ಟಾಗಿ ಅಲ್ಲಿ ಯಾವ ರೀತಿಯಾಗಿ ಎಲೆಕ್ಷನನ್ನು ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ ಆ ಲೀಡರ್ಗೆ ಅಂತ DK Shivakumar ಅವರಿಗೆ ನೇರವಾಗಿ ಉತ್ತರವನ್ನು ಕೊಟ್ಟರು. ಇದಕ್ಕೆ ಉತ್ತರಿಸಿದಂತಹ DK Shivakumar ಅವರು ಸತೀಶ್ ಜಾರಕಿಹೊಳಿ ಅವರನ್ನು ಹುಚ್ಚಾಸ್ಪತ್ರೆಗೆ ಸೇರಿಸಿ ಅನ್ನುವಂತಹ ಮಾತನಾಡಿದ್ದಾರೆ. ಇದು ಯಾವ ರೀತಿಯಾದಂತಹ ಮುನ್ಸೂಚನೆ ತೋರಿಸ್ತಾ ಇದೆ ಅಂದರೆ, ರಾಜ್ಯ ರಾಜಕಾರಣದಲ್ಲಿ ದೊಡ್ಡದಾಗಿರುವಂತಹ ಬಂಡಾಯ ಏಳುವಂತಹ ಎಲ್ಲ ಸಾಧ್ಯತೆಗಳಿದೆ. ಅದರ ಜೊತೆಗೆ ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಆಗಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರವೂ ಕೂಡ ರಾಜ್ಯ ಕಾಂಗ್ರೆಸ್ಗೆ ದೊಡ್ಡದಾಗಿರುವಂತಹ ತಲೆನೋವನ್ನು ತಂದುಕೊಟ್ಟಿದೆ. ಇದರಿಂದಾಗಿ ರಾಜ್ಯ ರಾಜಕಾರಣದಲ್ಲಿ 15 ಜನ ಸದಸ್ಯರ ತಲೆದಂಡ ಆಗುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಈಗ ಕಾಂಗ್ರೆಸ್ಗೆ ಕರ್ನಾಟಕವನ್ನು ಹೇಗಾದರೂ ಮಾಡಿ 5 ವರ್ಷ ಉಳಿಸಿಕೊಳ್ಳಲೇಬೇಕು. 5 ವರ್ಷ ಉಳಿಸಿಕೊಳ್ಳಬೇಕು ಅಂದರೆ ಸಿದ್ದರಾಮಯ್ಯ ಅವರನ್ನು ಮತ್ತೆ CM, ಅಂದರೆ ಈ ಎಲೆಕ್ಷನ್ ಆದ ನಂತರ CM ಬದಲಾವಣೆ ಅನ್ನುವಂತಹ ಕೂಗು ಏನು ಕೇಳಿ ಬರ್ತಾ ಇತ್ತಲ್ಲ, ಆ ಕೂಗನ್ನು ಶಮನ ಮಾಡಲೇಬೇಕು. ಆ ಕೂಗನ್ನು ಶಮನ ಮಾಡಬೇಕು ಅಂದರೆ ಸತೀಶ್ ಜಾರಕಿಹೊಳಿ ಅವರಿಗೆ DCM ಪಟ್ಟವನ್ನು ಕಟ್ಟಲೇಬೇಕಾದಂತಹ ಅನಿವಾರ್ಯತೆಗೆ ಕಾಂಗ್ರೆಸ್ ಹೈಕಮಾಂಡ್ ಬಿದ್ದಿದೆ. ಒಂದು ವೇಳೆ DK Shivakumar ಅವರನ್ನು ಏನಾದರೂ DCM ಪಟ್ಟದಿಂದ ಕೆಳಗಡೆ ಇಳಿಸಿದ್ರೆ DK Shivakumar ದೊಡ್ಡ ಮಟ್ಟದಲ್ಲಿ ಬಂಡಾಯ ಏಳುವಂತಹ ಸಾಧ್ಯತೆ ಇದೆ. DK Shivakumar ಅವರ ಪವರ್ ಏನನ್ನೋದು ಕಾಂಗ್ರೆಸ್ಗೂ ಕೂಡ ಗೊತ್ತಿದೆ, ಕಾಂಗ್ರೆಸ್ ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ಹಾಗಾಗಿ ಅಷ್ಟು ಈಸಿಯಾಗಿ DK Shivakumar ಅವರನ್ನು ಕೆಳಗಡೆ ಇಳಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸತೀಶ್ ಜಾರಕಿಹೊಳಿ ಅವರಿಗೋಸ್ಕರ ಮತ್ತೊಂದು DCM ಪಟ್ಟವನ್ನು ಅಥವಾ ಮತ್ತೊಂದು DCM ಖಾತೆಯನ್ನು ಓಪನ್ ಮಾಡಿ ಅವರಿಬ್ಬರಿಗೂ ಕೂಡ ಸಮಾಧಾನ ಆಗುವ ರೀತಿಯಲ್ಲಿ ಈ ಒಂದು ಸರ್ಕಾರವನ್ನು ಮುನ್ನಡೆಸುವ ಚಿಂತನೆಯಲ್ಲಿದೆ ಕಾಂಗ್ರೆಸ್ ಹೈಕಮಾಂಡ್. ಇದರ ಜೊತೆಗೆ ಗೆಳೆಯರೆ, ಚಂದ್ರಬಾಬು ನಾಯ್ಡು ಅವರಿಂದಲೂ ಕೂಡ ಕರ್ನಾಟಕ ಸರ್ಕಾರಕ್ಕೆ ಕಂಟಕ ಎದುರಾಗುವಂತಹ ಸಾಧ್ಯತೆ ಇದೆ. ಕಾರಣ ಏನು ಅಂದರೆ, ಆಂಧ್ರದಲ್ಲಿ ಸ್ಪಷ್ಟ ಬಹುಮತದಿಂದ TDP ಅಧಿಕಾರಕ್ಕೆ ಬಂದಿರೋದು, ಅಭೂತಪೂರ್ವವಾದಂತಹ ಗೆಲುವನ್ನು ಸಾಧಿಸಿದ್ದಾರೆ. ಈಗ ಆಂಧ್ರದಲ್ಲಿ ಚಂದ್ರಬಾಬು ನಾಯ್ಡು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾ ಇದ್ದಾರೆ. ಕೇವಲ ಆಂಧ್ರದಲ್ಲಿ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣದಲ್ಲಿ ನಿರ್ಣಾಯಕ ಸ್ಥಾನದಲ್ಲಿ TDP ಇದೆ. ಚಂದ್ರಬಾಬು ನಾಯ್ಡು ಅವರು NDAಗೆ ತಾವು ಬೆಂಬಲವನ್ನು ಸೂಚಿಸಿರೋದು ಒಂದು ರೀತಿಯಾಗಿ ಚಾಣಾಕ್ಷತನದ ಬುದ್ಧಿಯಿಂದ. ಕಾರಣ ಇಷ್ಟೇ, ಆಂಧ್ರದಲ್ಲಿ ಈಗ ಹಾಹಾಕಾರ ಎದುರಾಗಿದೆ. ಕಳೆದ ಸರ್ಕಾರ ಮಾಡಿದಂತಹ ಕೆಲವೊಂದಿಷ್ಟು ಎಡವಟ್ಟುಗಳನ್ನು ಈಗ ಸರಿ ಮಾಡುವಂತಹ ನಿಟ್ಟಿನಲ್ಲಿ ಈಗ ಅಲ್ಲಿನ ಸರ್ಕಾರ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಸ್ಪೆಷಲ್ ಪ್ಯಾಕೇಜ್ ಬೇಕೇ ಬೇಕು. ಈಗ ಅಲ್ಲಿ ಕೂಡ NDA ಅಧಿಕಾರದಲ್ಲಿರೋದು, ಆಂಧ್ರದಲ್ಲಿ TDP ಅಧಿಕಾರದಲ್ಲಿ ಇರೋದರಿಂದ ಆಂಧ್ರಕ್ಕೆ ಪ್ರತಿ ವರ್ಷವೂ ಕೂಡ ಸ್ಪೆಷಲ್ ಪ್ಯಾಕೇಜ್ ಹೋಗುವಂತಹ ಎಲ್ಲ ಸಾಧ್ಯತೆ ಇದೆ. ಆ ಬೇಡಿಕೆಯನ್ನಿಟ್ಟೇ ಅವರು NDAಗೆ ತಮ್ಮ ಬೆಂಬಲವನ್ನು ಸೂಚಿಸಿರೋದು. ಅದರ ಜೊತೆಗೆ ಉದ್ಯೋಗ ಸೃಷ್ಟಿಯ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಈ ಹಿಂದಿನ ಕೆಲವು ದಾಖಲೆಗಳನ್ನು ತೆಗೆದುಕೊಳ್ಳೋ ಹೋಗೋದಾದರೆ, ಮೊದಲು ಕಿಯಾ ಮೋಟರ್ಸ್ ಏನಿದೆಯಲ್ಲ, ಕರ್ನಾಟಕದಲ್ಲಿ ತನ್ನ ಒಂದು ಪ್ರಾರಂಭೋತ್ಸವ, ಅಂದರೆ ಕರ್ನಾಟಕದಲ್ಲಿ ತನ್ನ ಫ್ಯಾಕ್ಟ್ರಿ ಅಥವಾ ತನ್ನ ಉತ್ಪಾದನಾ ಘಟಕವನ್ನು ಶುರು ಮಾಡುವಂತಹ ಯೋಚನೆಯಲ್ಲಿತ್ತು. ಆದರೆ ಅದಕ್ಕೆ ಅಡ್ಡಗಾಲು ಹಾಕಿದಂತಹ ಚಂದ್ರಬಾಬು ನಾಯ್ಡು ಅವರು ಆಂಧ್ರದಲ್ಲಿ ಆ ಒಂದು ಕಂಪನಿಯನ್ನು ತಮ್ಮತ್ತ ಸೆಳೆದುಕೊಂಡರು. ಅದರ ಜೊತೆಗೆ ಕೃಷ್ಣಾ ನ್ಯಾಯಾಧಿಕರಣ ವಿಚಾರದಲ್ಲಿಯೂ ಕೂಡ ಅನಧಿಕೃತವಾಗಿ ನೀರನ್ನು ಅವರು ಆಂಧ್ರಗೆ ಹರಿಸ್ಕೊಂಡ್ರು. ಆನಂತರ ಅವರು ಕೋರ್ಟ್ನಲ್ಲಿ ಹೇಳಿದ್ದೇನು ಅಂದರೆ, ಏನು ಎಲ್ಲಿ ವೇಸ್ಟ್ ನೀರಾಗ್ತಾ ಇತ್ತಲ್ಲ ಅದನ್ನು ನಾವು ಉಪಯೋಗ ಮಾಡಿಕೊಂಡಿದ್ದೇವೆ ಅಂತ. ಈ ಮೂಲಕ ಸಿದ್ದು ಸರ್ಕಾರಕ್ಕೆ ಹೊಸದಾಗಿರುವಂತಹ ತಲೆನೋವು ಚಂದ್ರಬಾಬು ನಾಯ್ಡು ಆಗುತ್ತಾರೆ. ಯಾಕೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಒಂದು ಕಡೆ ಆಂಧ್ರ ಅಭಿವೃದ್ಧಿ ಪಥದತ್ತ ಸಾಗುತ್ತಾ ಹೋದರೆ, ಇತ್ತ ಕಡೆ ಕರ್ನಾಟಕದ ಅಭಿವೃದ್ಧಿ ಕುಂಠಿತ ಆಗ್ತಾ ಹೋಗುತ್ತೆ. ಇದು ಮುಂದಿನ ಎಲೆಕ್ಷನ್ನಲ್ಲಿ ಪರಿಣಾಮ ಬೀರುತ್ತೆ. ಒಂದು ಈ ಅಭಿವೃದ್ಧಿಯನ್ನು ಇದನ್ನು ಯಾವ ರೀತಿಯಾಗಿ ಹಿಡಿದಿಟ್ಕೊಳ್ಬೇಕು ಅನ್ನುವಂತಹ ಚಾಲೆಂಜ್ ಸಿದ್ದರಾಮಯ್ಯ ಅವರಿಗಿದೆ. ಅದರ ಜೊತೆ ಜೊತೆಗೆ ತಮ್ಮ ಪಕ್ಷದಲ್ಲಿ ಆಗ್ತಾ ಇರುವಂತಹ ಈ ಬಂಡಾಯವನ್ನು ಕೂಡ ಶಮನ ಮಾಡುವಂತಹ ಚಾಲೆಂಜ್ ಸಿದ್ದರಾಮಯ್ಯನವರಿಗಿದೆ. ಒಟ್ಟಾರೆಯಾಗಿ ಈ ಎಲೆಕ್ಷನ್ ಆದ ನಂತರ ಸಿದ್ದರಾಮಯ್ಯನವರ ತಲೆಬಿಸಿಯಂತೂ ಹೆಚ್ಚಾಗ್ತಾನೇ ಇದೆ. 15 ಜನರನ್ನ ಈಗ ಕಾಂಗ್ರೆಸ್ ಹೈಕಮಾಂಡ್ ಖಾತೆಯಿಂದ ತೆಗೆದು ಹಾಕೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಆ 15 ಜನ ಬಂಡಾಯ ಎದ್ದು ಬಿಟ್ಟರೆ ಸರ್ಕಾರವನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನುವಂತಹ ತಲೆನೋವಿನ ಜೊತೆಗೆ ಗ್ಯಾರಂಟಿಗಳ ತಲೆನೋವು ಕೂಡ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಡ್ತಾ ಇದೆ. ಗ್ಯಾರಂಟಿಗಳ ತಲೆನೋವು ವಿಚಾರಕ್ಕೆ ಬರ್ತೀನಿ. ಅಪಾರ ಪ್ರಮಾಣವಾದಂತಹ ಹಣ ಈಗ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಇದೇ ರೀತಿಯಾಗಿ ಇವರು ಗ್ಯಾರಂಟಿಗಳನ್ನು ಮುಂದುವರಿಸಬೇಕು ಅಂದರೆ ಒಂದಷ್ಟು ಹಣವನ್ನು ಈಗ ಅವರು ಸಂಗ್ರಹಿಸಲೇಬೇಕು. ಆ ಒಂದು ಕಾರಣಕ್ಕಾಗಿ ಈಗ ಹೊಸದಾಗಿರುವಂತಹ ಪ್ಲಾನ್ ಕಾಂಗ್ರೆಸ್ ಸರ್ಕಾರ ಹಾಕಿಕೊಂಡಿದೆ. ಏನು ಅಂದರೆ, ಅದಕ್ಕೆ ಮೊದಲನೆಯದಾಗಿ ಸ್ತ್ರೀ ಶಕ್ತಿ ಯೋಜನೆಯಡಿಯಲ್ಲಿ ಮಹಿಳೆಯರಿಗೆ ಏನು ಉಚಿತ ಬಸ್ ಪ್ರಯಾಣವನ್ನು ಈಗ ಕಾಂಗ್ರೆಸ್ ಗ್ಯಾರಂಟಿ ಘೋಷಿಸಿದೆಯಲ್ಲ, ಆ ಒಂದು ಗ್ಯಾರಂಟಿಯನ್ನು ವಾಪಸ್ಸು ಪಡೆಯುವಂತಹ ಚಿಂತನೆಯಲ್ಲಿ ರಾಜ್ಯ ಸರ್ಕಾರ ಇದೆ. ಅದು ಆಗಲಿಲ್ಲ ಅಂದರೆ ಪುರುಷರ, ಅಂದರೆ ಈಗ ಪುರುಷ ಪ್ರಯಾಣಿಕರು ಏನು ದುಡ್ಡನ್ನು ಕೊಟ್ಟು ಬಸ್ ಟಿಕೆಟ್ ಖರೀದಿ ಮಾಡ್ತಾರಲ್ಲ, ಆ ಒಂದು ಟಿಕೆಟ್ನ ಬೆಲೆ 30% ಹೆಚ್ಚಾಗುವಂತಹ ಸಾಧ್ಯತೆಗಳಿದೆ. ಸೊ ಇದೆಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ರೀತಿಯಾಗಿ ತಲೆನೋವಾಗಿ ಪರಿಣಮಿಸುವಂತಹ ಸಾಧ್ಯತೆಗಳಿದೆ. ಈ ಎಲ್ಲ ತಲೆನೋವುಗಳಿಂದ ಸಿದ್ದರಾಮಯ್ಯನವರು ಹೇಗೆ ಬಚಾವಾಗ್ತಾರೆ, ತಮ್ಮ ಕುರ್ಚಿಯನ್ನು ಹೇಗೆ ಉಳಿಸ್ಕೊಳ್ತಾರೆ, ಅದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಇರುವಂತಹ ಚಾಲೆಂಜ್ ಏನು ಅಂದರೆ ಸತೀಶ್ ಜಾರಕಿಹೊಳಿ ಮತ್ತು DK Shivakumar ಅವರ ಒಂದು ಏನು DK Shivakumar ಅವರ ಈ ಒಂದು ಶಮನವನ್ನು, ಈ ಬಂಡಾಯವನ್ನು ಯಾವ ರೀತಿಯಾಗಿ ಶಮನ ಮಾಡ್ತಾರೆ ಅನ್ನೋದೇ ಈಗ ಸದ್ಯಕ್ಕಿರುವಂತಹ ಕುತೂಹಲ. ಮುಂದಿನ ವಿಡಿಯೋಗಳಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.